ಭೂಮಿಗೆ ಬಿದ್ದ ಬೀಜದಂತೆ ಎದೆಗೆ ಬಿದ್ದ ಅಕ್ಷರ. ಓದು ಬರಹ ಕಲಿತು ನೀನು ಆಗಬೇಕು ಸಾಕ್ಷರ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ನಡೆ ನಲಿಕಲಿಯ ಕಡೆ. ಕನ್ನಡ ಶಾಲೆ ಉಳಿಸಿ, ಕನ್ನಡ ಶಾಲೆ ಬೆಳೆಸಿ. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗ ಇವರ ವತಿಯಿಂದ ತಿಂಗಳ ಮೊದಲ ಹಾಗೂ ಮೂರನೇ ಭಾನುವಾರ ನಲಿಕಲಿ ಸರಣಿ ಕಾರ್ಯಕ್ರಮವನ್ನು 90.8 FM ರೇಡಿಯೋ ಶಿವಮೊಗ್ಗ ಮೂಲಕ ಪ್ರಸಾರ ಮಾಡಲಾಗುತ್ತಿದೆ. ಈ ಕಾರ್ಯಕ್ರಮದ ಮಾರ್ಗದರ್ಶಕರು ಶ್ರೀಯುತ ಕೃಷ್ಣಮೂರ್ತಿ HR, ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಹಾಗೂ ಶ್ರೀಮತಿ ರೇಣುಕಾ ಎಸ್, ಹಿರಿಯ ಉಪನ್ಯಾಸಕರು ಮತ್ತು ನಲಿಕಲಿ ಜಿಲ್ಲಾ ನೋಡಲ್ ಅಧಿಕಾರಿಗಳು ಶಿವಮೊಗ್ಗ. ಈ ಕಾರ್ಯಕ್ರಮದ ಸದುಪಯೋಗವನ್ನು ತರಗತಿ ಸುಗಮಕಾರರು, ಪೋಷಕರು, ಮಕ್ಕಳು ಹಾಗೂ ಸಮುದಾಯದ ಎಲ್ಲ ಭಾಗಿದಾರರು ಪಡೆದುಕೊಳ್ಳುವ ಮೂಲಕ ಮಕ್ಕಳ ಬುನಾದಿ ಕಲಿಕೆಯನ್ನು ಸದೃಢಗೊಳಿಸೋಣ ಮತ್ತು ಮಕ್ಕಳ ಉತ್ತಮ ಭವಿಷ್ಯ ರೂಪಿಸುವ ಮೂಲಕ ಧನಾತ್ಮಕ ಸಮಾಜವನ್ನು ಕಟ್ಟೋಣ. ಧನ್ಯವಾದಗಳು.